ಇದುವರೆಗೂ ನಮ್ಮ ಟೌನಲ್ಲಿ ಕೂಡ ಅಂತರ ಯಾವುದೂ ಮೀಟಿಂಗಲ್ಲಿ ಇಲ್ಲ. ಇನ್ನೊಂದು 1.5 ತಿಂಗಳಲ್ಲಿ ಅವ್ರು ನಮ್ಗೆ ಬಿಟ್ಕೊಡ್ತಾರೆ. ಅದು ಇನಾಗ್ರೇಷನ್ ತಮ್ಮೆಲ್ಲ ಕರಿತೀನಿ. ಏನು ಕನ್ನಡ ಭವನ ಕಟ್ಟಲಿಕ್ಕೆ ಏನನ್ನು ನೀವು ಮನವಿನ ಕೊಟ್ಟಿದ್ದೆ, ಖಂಡಿತವಾಗ್ಲೂ ಅದನ್ನು ನನ್ನ ಅವಧಿಯಲ್ಲೇ ಮುಗಿಸ್ಕೊಡ್ತೀನಿ ಅಂತ ಇವತ್ತು ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಇನ್ನೊಂದು 5-6 ತಿಂಗಳಲ್ಲಿ ಮುಳಬಾಗಲನ್ನ ಇಡೀ 224 ತಿರುಗಿ ನೋಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಒಂದು ವಿಷನ್ ಹೊತ್ಕೊಂಡಿದ್ದೀನಿ ನಾನು. ನನ್ಗೆ ಇನ್ನೂ ಸಾಕಷ್ಟು ಕನಸುಗಳಿದ್ದಾವೆ. ಈಗ ಇಡೀ ಸೌತ್ ಇಂಡಿಯಾ ಖ್ಯಾತ ನಟಿ, ಇಡೀ ಪ್ರಪಂಚಕ್ಕೆ ಖ್ಯಾತ ನಟಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ಊರಿದು. ಎಲ್ಲ ಅವ್ರ ಪ್ರತಿಮೆ ಇಲ್ಲ, ಒಂದು ಜಾಗ ಇಲ್ಲ, ಒಂದು ವೃತ್ತ ಇಲ್ಲ ಅವ್ರದ್ದು. ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ, ಏನ್ ಮಾಡಬಾರ್ದು ಅದನ್ನ ಮಾಡ್ತಾ ಇದೀವಿ. ಸಭೆಗೆ ಹಾಜರಾಗಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಒಕ್ಕೂಟ ಸಂಘಟನೆಗಾರರಿಗೆ ನಮ್ಮ ತಾಲೂಕು ಆಡಳಿತ ಕಡೆಯಿಂದ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಸಾಕಷ್ಟು ವಿವಿಧ ಸಂಘಟನೆಗಾರರು ತಮ್ಮ ಸಲಹೆಗಳನ್ನು ತಾವು ಕೊಟ್ಟಿದ್ದೀರಿ. ಓಕೆ, ಯಾಕೆ ನೀನು ಕನ್ನಡ ಅಲ್ವೇನ?
ಸರ್, ಇಲ್ಲಿವರೆಗೂ ಕನ್ನಡ ಸಾಹಿತ್ಯ ಪರಿಷತ್ ಒಂದು ಇಲ್ಲ, ಅದೇ ಕಿಟ್ಟಣ್ಣ ಕೊಟ್ಟೆ ನಾನು.
ಕನ್ನಡ ಬಾವುಟ ಹಾಕು. ಕನ್ನಡ ಬಾವುಟ ಹಾಕ್ಬೇಕು, ಕನ್ನಡ ಬಾವುಟ ಹಾಕ್ಬೇಕು.
ಅದನ್ನು ತರಿಸಿಲ್ಲ, ಅವ್ರು ಎತ್ತಿಟ್ಕೊಂಡಿದ್ದಾರೆ.
ಕನ್ನಡ ಮಾತಾಡೋಕ್ಕಿಂತ ಮುಂಚೆ ಕನ್ನಡ ಬಾವುಟ ಹಾಕಿ ಮಾತಾಡೋ.
ಹಾಕೊಂಡಿದ್ದೆ ನಾನು.
ಹಾಕಿ ಫಸ್ಟ್ ಹಾಕೋರು ಕೊಡ್ರ ಅವ್ನ ಮಕ್ಳಿಗೆ. ಏನು ಮಾಡ್ಬೇಕು ಅದನ್ನ ಮಾಡು, ಏನು ಮಾಡ್ಬಾರ್ದು ಮಾಡು, ಹಾಕ್ಬೇಕು.
ನೀವು ಕೊಟ್ಟಿರೋದನ್ನ ಸರಿಯಾಗಿ ಡಿಸ್ಟ್ರಿಬ್ಯೂಟ್ ಆಗಲ್ಲ.
ಇಲ್ಲಿ ಬೈಲಿ ನಿಮಿಷ ಹಾಕ್ಬಲ್ಲಿ.
ಯಾರ್ ಬೇಕು ಅವ್ರಿಗೆ ಇರುತ್ತೆ.
ಏಯ್ ಬರ್ಬೇಕಿಲ್ಲ, ಹಾಕ್ಬೇಕು.
ಹಾಕ್ತೀನಿ.
ಹಾಂ, ಹಾಕ್ಬೇಕು. ಫಸ್ಟ್ ಮಾತಾಡೋಕ್ಕಿಂತ ಮತ್ತೆ ಮುಂಚೆ ನೀವು ಏನು ಮಾಡ್ಬೇಕು ಅದು ಮಾಡಿ ಮಾತಾಡ್ಬೇಕು. ಹಾಂ, ಕೆಲ್ಲ ನನ್ನೆಲ್ಲ ಕನ್ನಡ ಸಂಘಟನೆಗಾರರು ಹಾಕು ಹಾಕು ಹಾಕು,
ಇಲ್ಲ ಇಲ್ಲ, ಬೇಡ. ಓಪನ್ ಆಗಿ ಎಲ್ಲ ಅಧ್ಯಕ್ಷರು ಬಿಟ್ಬಿಡಿ. ಇದೇ ನಮ್ಮ
ಪೂಜೆ ಮಾಡು. ಎಲ್ಲ ತಾಲೂಕಿನೆಲ್ಲ ನನ್ನ ಕನ್ನಡ ಸಂಘಟನೆಗಾರ ಒಕ್ಕೂಟಕ್ಕೆ ಇನ್ನು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಬೇಕಂತ 5ನೇ ತಾರೀಕು ನಾವೇನು ತಾರೀಕನ್ನು ನಿಗದಿಪಡಿಸ್ಕೊಂಡಿದ್ದೀವಿ. ತಮ್ಮ ಸಂತೋಷ ಸುದ್ದಿ, ನಮ್ಮ ತಾಲೂಕು ಆಡಳಿತ ವತಿಯಿಂದ ನೀವು ಹೋದ್ಮೇಲೆ ನಾವು ತಹಸೀಲ್ದಾರ್ ಜೊತೆ ಮುಕ್ತವಾಗಿ ಮಾತಾಡಿ ಆ ಭಾಗದ ಒಂದು VAಗಳು ಮತ್ತು RIಗಳು ಮತ್ತು PDOಗಳು ಮತ್ತು ಟೀಚರ್ಸ್ಗೆ ಏನು ಗೈಡೆನ್ಸ್ ಕೊಡಬೇಕು ಗೈಡೆನ್ಸ್ ಕೊಟ್ಟು, ಬಹುಶಃ ನಾನು ಬಂದಾಗಿಂದ ಕನ್ನಡಕ್ಕೆ ಮತ್ತು ನಿಮಗೆ ಮತ್ತು ನನಗೆ ಒಂದು ಅಭಿನವ ಸಂಬಂಧವನ್ನು ಬೆಳೆದಿದೆ. ಬಹುಶಃ ಯಾವ ಶಾಸಕರಲ್ಲೂ ಕೂಡ ನಾನು ಕೂಡ 2017 ನೋಡ್ತಾ ಇದ್ದೀನಿ, ಯಾವ ಶಾಸಕರು ಕೂಡ ಅಷ್ಟು ಅನುಬಂಧವನ್ನು ಬೆಳೆದಿಲ್ಲ. ಏನೇ ಹಬ್ಬ ಮಾಡಿದ್ರು, ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವು ನನಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತಾ ಇದ್ದೀರಿ. ಅದೇ ರೀತಿ ನಾನು ಕೂಡ ಸಂಪೂರ್ಣ ಸಹಕಾರವನ್ನು ನಮಗೆ ಕೊಡ್ತಾ ಇದ್ದೀನಿ. ಒಬ್ಬ ಶಾಸಕರು ಮತ್ತು ಒಂದು ಸಂಘಟನೆಗಾರ ಒಂದಾದರೆ ಮಾತ್ರ ಸಂಘಟನೆ ಒತ್ತು ಕೊಡೋ ಚಾನ್ಸ್ ಆಗ್ತದೆ. ನೀವೆಲ್ಲೇ ಏನೇ ಕೇಳಿದ್ರು ಕೂಡ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಹುಶಃ ಹಿಂದೆಂದೂ ಕಂಡಿಲ್ಲರ್ತಕ್ಕಂಥ ಕನ್ನಡಮಯ ಒಂದು ಹಬ್ಬಗಳನ್ನು ನಾವು ವಿಜೃಂಭಣೆಯಿಂದ ಮಾಡ್ಕೊಂಬರ್ತಾ ಇದ್ದೀವಿ ನಿಮ್ಮ ಸಹಕಾರದಿಂದ. ಇವತ್ತೇನು ನೀವು ನಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀರಿ, ನಮ್ಮ ಮುಂದೆ ಇಡ್ತಾ ಇದ್ದೀರಿ, ಖಂಡಿತ ಆಗ್ಲೂ ನಾನಂತೂ ಅಧಿಕಾರಿಗಳನ್ನ ನಾನು ಆ ಮಟ್ಟಕ್ಕೆ ಇಳಿಸೋದಿಲ್ಲ. ನಾವೆಲ್ಲ ಇದ್ದು ನಿಮ್ಮ ಜೊತೆ ಇದ್ದು ಈ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ನಾನು ಮಾಡಿಕೊಡ್ತೀನಿ. ಹಾಗೂ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಕೂತು ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ. ಈಗ ನಾನಾದ್ಮೇಲೆ ವ್ಯವಸ್ಥೆ ಮಾಡಿಕೊಡ್ತೀನಿ. ಈಗಾಗಲೇ ನಮ್ಮ ವಿಜಯ್ ಅವರು ಹೇಳ್ದಂಗೆ ತುಂಬ ಸಂಘಟನೆಗಾರರು ಅವರು ಹೇಳ್ದಂಗೆ ತಮಗೆ ಗೊತ್ತಿರಲಿ, DVG ರಂಗಮಂದಿರ ವರ್ಕ್ ನಡೀತಾ ಇದೆ, ತುಂಬ ಅದ್ದೂರಿ ವರ್ಕ್ ನಡೀತಾ ಇದೆ. LED ಹಾಕೋ ಮುಖಾಂತರವಾಗಿ ಇದುವರೆಗೂ ನಮ್ಮ ಟೌನಲ್ಲಿ ಕೂಡ ಅಂತರ ಯಾವುದೂ ಮೀಟಿಂಗಲ್ಲಿ ಇಲ್ಲ. ಒಂದು ದೊಡ್ಡ ದೊಡ್ಡ ಸ್ಪೀಕರ್ಸ್ ಹಾಕೋ ಮುಖಾಂತರವಾಗಿ ಅದ್ರ ಮುಂದೆ DVG ಈಗಾಗಲೇ ನಾವು ಪ್ರತಿಭೆನ ಮಾಡಲಿಕ್ಕೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡಿ ಪ್ರತಿಭೆಯನ್ನು ಕೂಡ ನಾವು ಆರ್ಡರ್ ಕೊಟ್ಟಾಗಿದೆ. ಆ DVG ಆವರಣದಲ್ಲಿ ತುಂಬ ಅದ್ಧೂರಿಯಾಗಿ ಒಂದು ಆವರಣ ಮಾಡ್ಬೇಕಂತ, ತುಂಬ ಅಚ್ಚುಕಟ್ಟಾಗಿ ಮಾಡ್ಬೇಕಂತ ನಾನು ಕನ್ಸ್ಕೊಂಡು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ. ಇನ್ನೊಂದು 1.5 ತಿಂಗಳಲ್ಲಿ ಅವ್ರು ನಮ್ಗೆ ಬಿಟ್ಕೊಡ್ತಾರೆ. ಅದು ಇನಾಗ್ರೇಷನ್ ತಮ್ಮೆಲ್ಲ ಕರಿತೀನಿ. ಈಗಾಗಲೇ ಲಾಸ್ಟಲ್ಲಿ ಕೂಡ ನೀವೊಂದು ಮಾತಂದ್ರಿ, DVG ವಿಚಾರದಲ್ಲಿ ಕೂಡ ವೃತ್ತದಲ್ಲಿ ಕೂಡ ಬಂದಾಗ ನಾನು ಮೌಖಿಕ ನಿಮ್ಮನ್ನು ಕೇಳಿದೆ, ನಾನು ಒಂದು ಡಾಕ್ಯುಮೆಂಟ್ಸ್ ಕೊಡು, ಇದುವರೆಗೂ ಯಾರು ಡಾಕ್ಯುಮೆಂಟ್ಸ್ ಕೊಟ್ಟರು ಯಾರೂ ಇಲ್ಲ, ನನಗೆ ಯಾರೂ ದಾಖಲೆ ತಂದು ಕೊಟ್ಟಿಲ್ಲ. ಇಲ್ಲ ಇಷ್ಟೊತ್ತಿಗೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬರ್ತಾ ಇದ್ದೆ ನಾನು. ಸೊ ಅದರಿಂದ ಮುಂದಿನ ದಿವಸಗಳಲ್ಲಿ ಏನು ಹಣಕಾಸಿನ ಒಂದು ವ್ಯವಸ್ಥೆಯನ್ನು ನೋಡಿಕೊಂಡು ಸರ್ಕಾರದಲ್ಲಿ ಮನವಿ ಇಟ್ಟು ನೆಕ್ಸ್ಟ್ ಏಪ್ರಿಲಲ್ಲಿ ಸೆಷನಲ್ಲಿ ಏನು ಕನ್ನಡ ಭವನ ಕಟ್ಟಲಿಕ್ಕೆ ಏನನ್ನು ನೀವು ಮನವಿಯನ್ನು ಕೊಟ್ಟಿದ್ದೆ, ಖಂಡಿತವಾಗ್ಲೂ ಅದನ್ನು ನನ್ನ ಅವಧಿಯಲ್ಲೇ ಮುಗಿಸ್ಕೊಡ್ತೀನಿ ಅಂತ ಇವತ್ತು ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಹಾಗೂ ಈ ಕನ್ನಡ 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 ಅಂತ ಬಂದಾಗ ಅದು ಮನಸ್ಸಲ್ಲಿರ್ಬೇಕೇ ಹೊರತು ನಾವಿಲ್ಲಿ ಬೆಳೆಸ್ಬೇಕು. ಬಹುಶಃ ಮುಳಬಾಗಲ್ ಅನ್ನೋದು ಯಾರಿಗೂ 224 ಕ್ಷೇತ್ರದಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಇವತ್ತು ಮುಳಬಾಗಿಲು ಅನ್ನೋದು 224 ಕ್ಷೇತ್ರದಲ್ಲಿ ಯಾರಾದ್ರೂ ಹೇಳ್ತಾರೆ ಮುಳಬಾಗಿಲವರು ಅಂತ ಹೇಳ್ತಾರೆ. ನಮಗೆ ಬಂದಿರತಕ್ಕಂಥ ಅವಕಾಶಗಳನ್ನ, ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಭಗವಂತ ಅವಕಾಶವನ್ನು ತೋರ್ಸೋದೇ ನಮ್ಮ ಧ್ಯೇಯ, ಹೌದಲ್ವಾ? ಸೊ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಯಾರು ಮಾಡಿದ್ವಿ, ಹೇಗೆ ಮಾಡಿದ್ ಮುಖ್ಯ ಅಲ್ಲ, ಏನು ಮಾಡಿದ್ರೆ ಮುಖ್ಯ ಆಗ್ತದೆ. ನಾವು ಏನಕ್ಕೋಸ್ಕರ ಮಾಡಿದ್ರೆ ಮುಖ್ಯ ಆಗ್ತದೆ. ಇವತ್ತು 80-85 ಶಾಲೆಗಳನ್ನ ಮುಚ್ಚಲಿಕ್ಕೆ ನಾನು ಬಿಡ್ತಾ ಇಲ್ಲ, ನಾನು ಹೋರಾಟ ಮಾಡ್ತಾ ಇದ್ದೀನಿ. ಗಡಿ ಬಂದ ನಮ್ಮ ಸೆಷನಲ್ಲಿ ಆಗ್ಲಿ ಆಲ್ರೆಡಿ ವಾಪಸ್ ತಗೊಂಡಿದ್ದಾರೆ. ನಾವು ಏನೇನು ಮಾಡ್ಬೇಕು ಎಲ್ಲ ರೀತಿ ಮಾಡ್ತಾ ಇದೀವಿ. ಇನ್ನೊಂದು 5-6 ತಿಂಗಳಲ್ಲಿ ಮುಳಬಾಗಲನ್ನ ಇಡೀ 224 ತಿರುಗಿ ನೋಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಒಂದು ವಿಷನ್ ಹೊತ್ಕೊಂಡಿದ್ದೀನಿ. ಅದು ಮಾಡಿ ತೋರಿಸ್ತೀನಿ, ಅದನ್ನು ಮಾಡಿ ತೋರಿಸ್ತೀನಿ. ಬಹುಶಃ ಇಲ್ಲಿ ತನಕ ನಾನು ಕಾಯ್ತಾ ಇದ್ದೆ, ಉತ್ತಮ ಅಧಿಕಾರಿಗಳು ಬರಲಿ ಅಂತ ಕಾಯ್ತಾ ಇದ್ದೆ. ಬಹುಶಃ ನನಗೆ ಉತ್ತಮ ಅಧಿಕಾರಿ ಸಹಕಾರ ಸಿಗ್ತಾ ಇದೆ.
ಎರಡು ಕೈ ಚಪ್ಪಾಳೆ ತಟ್ಟರೆ ಮಾತ್ರ ಸೌಂಡ್ ಬರೋದು, ಒಂದು ಕೈ ಚಪ್ಪಾಳೆ ತಟ್ಟಲಿಕ್ಕೆ ಆಗೋದಿಲ್ಲ. ಬಹುಶಃ ಇಂಥ ಇಂಥ ಏನೇ ಕಾರ್ಯಕ್ರಮ ಬಂದರೂ ಕೂಡ ನಾವು ನಡೆಸಲಿಕ್ಕೆ, ನೆರವೇರಿಸಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ವಿ. ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಎಲ್ಲ ರೀತಿ ಬೆಳೆದವರು DVG. ಇವತ್ತು ನನ್ಗೆ ಇನ್ನೂ ಸಾಕಷ್ಟು ಕನಸುಗಳಿದ್ದಾವೆ. ಈಗ ಇಡೀ ಸೌತ್ ಇಂಡಿಯಾ ಖ್ಯಾತ ನಟಿ, ಇಡೀ ಪ್ರಪಂಚಕ್ಕೆ ಖ್ಯಾತ ನಟಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ಊರಿದು. ಎಲ್ಲ ಅವ್ರ ಪ್ರತಿಮೆ ಇಲ್ಲ, ಒಂದು ಜಾಗ ಇಲ್ಲ, ಒಂದು ವೃತ್ತ ಇಲ್ಲ ಅವ್ರದ್ದು. ಇಡೀ ಕರ್ನಾಟಕ ಅಲ್ಲ, ಆಂಧ್ರ, ಕರ್ನಾಟಕ, ತಮಿಳುನಾಡು ಪ್ರತಿಷ್ಠಿತ ಖ್ಯಾತ ನಟಿ ನಮ್ಮೂರು ಪಕ್ಕದವರು, ಗಂಜಿಗುಡ್ಡವರು. ಅವ್ರದ್ದೆಲ್ಲ ಒಂದು ಪ್ರತಿಮೆ ಇಲ್ಲ, ಅವ್ರದ್ದೊಂದು ವೃತ್ತ ಇಲ್ಲ. DVG ಅದು ಇವತ್ತು ಎಂಥ ಮಹಾಕವಿ, ಅವ್ರದ್ದೊಂದು ಪ್ರತಿಮೆ ಇಲ್ಲ. ನಾವು ಏನು ಮಾಡಬೇಕು ಅದನ್ನ ಮಾಡ್ತಾ ಇಲ್ಲ, ಏನು ಮಾಡಬಾರ್ದು ಅದನ್ನ ಮಾಡ್ತಾ ಇದ್ದೀವಿ. ಇವೆಲ್ಲ ಶಾಶ್ವತ ಇರ್ತಕ್ಕಂಥ ವೃತ್ತಗಳಿವೆಲ್ಲ, ಹೌದಲ್ಲ? ಇಷ್ಟು ವರ್ಷ ಆಗಿದೆ ಎಮ್ಮ ಕಳೆದು. ನಮ್ಮ ಮುಳಬಾಗ್ಲಲ್ಲಿ ಹೇಳ್ಕೊಳಕ್ ನಮ್ಗೆ ಹೆಮ್ಮೆ ಆಗ್ತದೆ, ನಮ್ಮ ಪಕ್ಕದ ಮನೆ ಹೇಳ್ಕೊಳಕ್ ಹೆಮ್ಮೆ ಆಗ್ತದೆ. ಅವ್ರದ್ದೊಂದು ವೃತ್ತ ಇಲ್ಲ. ನೀವೇನಕ್ಕೆ ನಾವು ಇಡಲ್ಲ ಅಂತೀವ? ಇಲ್ಲಿ ತನಕ ಯಾರ್ದು ಮನವಿ ಬಂದಿಲ್ಲ. ನಾನು ಲಾಸ್ಟ್ ಕಮಿಷನರ್ ಹತ್ರ ಲಾಸ್ಟ್ ಕೇಳಿದೆ, ಈಗಲೂ ಕೇಳಿದೆ, ಯಾವ ವೃತ್ತ ಖಾಲಿ ಇದೆ ನೆಕ್ಸ್ಟ್ ಪ್ರೆಸಿಡೆನ್ಸಿ ನಾವು ಮೂವ್ ಮಾಡೋಣ ಅಂತ. ನಾವು ಮಾಡ್ಬೇಕು ಅದನ್ನ. ಯಾಕಂದ್ರೆ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನಮ್ಮ ನಾಡಕ್ಕೆ ಕೀರ್ತಿ ತಂದವರು ಅವ್ರಲ್ಲ, ಅವ್ರು ನಾವು ಗುರ್ಸ್ಕೊಳ್ಳಿಲ್ಲ ಮಾಡ್ಕೊಳ್ಳಿ ಅಂತಂದ್ರೆ ಇವತ್ತು ನಾವು ಇವತ್ತು ಇದು ವೇಸ್ಟ್ ಆಗ್ತದೆ, ಅದಲ್ವಾ? ಸೊ ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ತುಂಬ ಪ್ರಾಮುಖ್ಯತೆ ಕೊಟ್ಟು ಪ್ರಖ್ಯಾತ ಆಗಿರ್ತಕ್ಕಂಥ ಇವ್ರನ್ನ ಬೆಳೆಸಕ್ಕಂಥ ಧರ್ಮ ನಮ್ದಾಗ್ತದೆ, ಅದರ ಧರ್ಮ ನಮ್ದಾಗ್ತದೆ. ನೀವು ಖಂಡಿತವಾಗ್ಲೂ ನೀವೇನೇನು ಹೇಳಿದಿರೋ ಖಂಡಿತವಾಗ್ಲೂ ಎಲ್ಲ ನಾವು ಸಹಕಾರ ಕೊಟ್ಟು ನಡೆಸ್ಕೊಡ್ತೀವಿ. ನಾನೊಂದೇ ಹೇಳೋದು, ನಮ್ಮಲ್ಲಿ ಒಗ್ಗಟ್ಟಿದ್ರೆ ನಮ್ಮನ್ನು ಯಾರೂ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮಲ್ಲಿ ಒಗ್ಗಟ್ಟು ತಪ್ಪು ತಂದ್ಕೊಳ್ಳಿ, ಪ್ರತಿಯೊಬ್ಬರು ಬಂದು ಕೈ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ನನ್ನೆಲ್ಲ ಸಂಘಟನೆಗಾರರು ಸಂಘಟನೆ ಒಕ್ಕೂಟಕ್ಕೆ ಒಂದೇ ಮಾತ್ರ ಹೇಳೋದು, ನಿಮ್ಮಲ್ಲಿ ಒಗ್ಗಟ್ಟಿರಲಿ, ನಮ್ಮಲ್ಲಿ ಒಗ್ಗಟ್ಟು, ಇನ್ಕ್ಲೂಡಿಂಗ್ ಮೀ, ನಮ್ಮಲ್ಲಿ ಒಗ್ಗಟ್ಟಿರಲಿ. ಇದು ಯಾಕಂದ್ರೆ ಇದು ಇದು ಇದೇನು ಗೊತ್ತಾ, ಇದು ಮುಳಬಾಗಿಲು ಅಂತಂದ್ರೆ ಎಲ್ರಿಗೂ ಸೇರುತ್ತೆ, ಒಬ್ಬರಿಗೆ ಸೇರೋದಿಲ್ಲ, ಎಲ್ರಿಗೂ ಸೇರುತ್ತೆ. ಯಾವ ಅಧಿಕಾರಿ ತಪ್ಪು ಮಾಡಿದ್ರು, ಯಾವ ಡಿಪಾರ್ಟ್ಮೆಂಟ್ ತಪ್ಪು ಮಾಡಿದ್ರು ಫಸ್ಟ್ ಬೈಯೋದು ನನ್ನನ್ನೇ, ಫಸ್ಟ್ ಬೈಯೋದು ನಮ್ಮನ್ನೇ. ಈ ಮಕ್ಕಳನ್ನ ಮದುವೆ ಕೊಟ್ಟು ಆಚೆ ಮಾಡಿ ಕಳಿಸ್ತೀವಿ, ಮದುವೆ ಆದ್ಮೇಲೆ ಅವ್ರು ತಪ್ಪು ಮಾಡಿ ಯಾರನ್ನ ಬೈತಾರೆ? ಅಪ್ಪನೇ ಬೈಯೋದು, ಅಪ್ಪ ಅಮ್ಮನೇ ಬೈಯೋದು, ಎಂಥ ಪೇರೆಂಟ್ಸ್ ಅಪ್ಪ ಅಂತ ಬೈಯೋದು. ಆಗ ನಾನು ಕನಸ್ಕೊಂಡ್ರೆ ನನ್ನ ತಾಲೂಕು ಕನಸು ಕಾಣುತ್ತೆ, ನಾನೇ ಕನಸ್ಕೊಂಡ್ರೆ ನನ್ನ ತಾಲೂಕು ಹೆಂಗೆ ಕನಸು ಕಾಣುತ್ತೆ? ಸೊ ಅದರಿಂದ ಯಾಗೋ ನಿನ್ನೆ ಯಾರೋ ಮಂಡ್ಯದ ನಮ್ಮ ರವಿ ಗಾಣಿಗೆ ನನ್ನ ಸ್ನೇಹಿತ ಒಬ್ಬನ ಕಳಿಸಿದ್ದಾನೆ, ಏನೋ ವಿಡಿಯೋ ಕಳಿಸಿದ್ದಾನೆ, ನೋಡ್ಗುರು ನಿಮ್ಮ ಮಗು ಎಷ್ಟು ಚಂದ ಮಾತಾಡ್ತಿದೆ ಅಂತ. ಎಷ್ಟು ಜನ ಪ್ರಮೋಟ್ ಮಾಡಿದೆ ಅದನ್ನ? ಒಂದು 2 ವರ್ಷದ ಮಗು, ಮುಳಬಾಗಲ್ ಮಗು, 2 ವರ್ಷದ ಮಗು ಇಡೀ ಪ್ರಪಂಚಕ್ಕೆ ಸಾರ್ತಕ್ಕಂಥ ಒಂದು ಇದು ಹೇಳಿದ್ದಾರೆ, ಏನು ವ್ಯಾಖ್ಯಾನ ಮಾಡಿದ್ದಾರೆ. ಎಷ್ಟು ಜನ ಗೊತ್ತಿದೆ ಅದು? ಎಷ್ಟು ಜನ ನೋಡಿದ್ದೀರಿ?
ಎಷ್ಟು ಜನ ನೋಡಿದ್ದೀನಿ? ಕೇವಲ ಈ ಸುಮಾರು ಒಂದು 42 ಸೆಕೆಂಡ್ಸಲ್ಲಿ ಇಡೀ ಪ್ರಪಂಚ ಓದ್ತಾಳೆ ಹುಡುಗಿ, ಆ ಪಾಪು ಏನೋ 2 ವರ್ಷದ ಮಗು ಇನ್ನೂ ಮುಳುಬಾಗಿಲ್ದು. ಅಂಥ ಮಕ್ಕಳನ್ನ ಕರ್ತಂದು ನಾವು ಪ್ರತಿಷ್ಠೆ ಮಾಡಬೇಕು. ನನ್ನ ಹೆಸರಿಂದ ಹಿಡಿದು, ಗೀತಾ ಅವ್ರ ಹೆಸರಿಂದ, ಪ್ರಧಾನಮಂತ್ರಿ ಹೆಸರಿಂದ ಹಿಡಿದು ಎಲ್ಲರ ಹೆಸರು ಹೇಳ್ತಿದ್ದಾರೆ. 2 ವರ್ಷದ ಮಗುದು ಯಾವ ಡಿಪಾರ್ಟ್ಮೆಂಟ್, ಯಾವ ಮಿನಿಸ್ಟ್ರು, ಏನು ಎತ್ತ ಎಲ್ಲ ಹೇಳ್ತಾರೆ, ಸೆಕೆಂಡ್ಸಲ್ಲಿ ಹೇಳ್ತಿದ್ದಾರೆ. ಸೊ ಅಂಥ ಪ್ರತಿಭೆಗಳನ್ನು, ಅಣಬೆಗಳನ್ನು ಹುಟ್ಟಾಕ್ತಕ್ಕಂಥ ನಾಡಿದು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾನು ಇನ್ನೂ 87 ಪೇಜನ್ನು ಓದಿದ್ದೀನಿ ಅಷ್ಟೇ ಇನ್ನು ಮುಳುಬಾಗಲ್ದು. ಎಷ್ಟು ಜನಕ್ಕೆ ಗೊತ್ತಿದೆ ಮುಳುಬಾಗಿಲ ಬಗ್ಗೆ? ಹೆಂಗುಡ್ತು ಕುರುಡುಮಲೆ, ಹೆಂಗುಡ್ತು ನರಸಿಂಹ ತೀರ್ಥ, ಹೆಂಗ್ ಹುಟ್ಟಿದ್ ನರಸಿಂಹ ತೀರ್ಥ, ಯಾರು ಹುಟ್ಟಾಕಿದ್ ನರಸಿಂಹ ತೀರ್ಥನ? ಕುರುಡುಮಲೆ ಹೆಂಗ್ ಹುಡ್ತು? 1312 ವರ್ಷ ಆಯ್ತು. ಹೆಂಗ್ ಹುಡ್ತು ಕುರುಡುಮಲೆ? ಹೆಂಗ್ ಸಿಕ್ತು ಗರುಡ? ನಮ್ಮೂರ್ ಬಗ್ಗೆ, ನಮ್ಮ ಬಗ್ಗೆ, ನಮ್ಮ ಚೇರ್ ಬಗ್ಗೆ ನನಗೇ ಗೊತ್ತಿಲ್ಲ ಅಂತಂದ್ರೆ ಅವ್ರು ಪ್ರಮೋಟ್ ಹೇಗ್ ಮಾಡ್ತೀರಿ? ಇಡೀ ದೇಶ ತಿರುಗಿ ನೋಡ್ತಕ್ಕಂಥ ಐತಿಹಾಸಿಕ ಸ್ಥಳ ನಮ್ದು ಇದು. ಅರಬ್ ಕಂಟ್ರೀಸ್, ಕುವೈತ್ ಕಂಟ್ರೀಸ್ ಮೌಲಿಲಿ ಮಾತಾಡ್ತಾರೆ ನಮ್ಮ ಇದ್ರ ದರ್ಗಾ ಬಗ್ಗೆ. ನಾವು ಮಾತಾಡಲ್ಲ. ಎರಡನೇ ಸ್ಟ್ಯಾಚು ನಮ್ದು ಆಂಜನೇಯ ಸ್ಟ್ಯಾಚು. ಭಾರತ ದೇಶದ ಎರಡನೇ ಸ್ಟ್ಯಾಚು ನಮ್ದು. ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ವಿ ನಾವು? ಈಗ ನೋಡೋಗಿ ದೇವಸ್ಥಾನ ಹೆಂಗಿದೆ, ಮೊದ್ಲು ಹೆಂಗಿತ್ತು, ಈಗ ನೋಡೋಗಿ ದೇವಸ್ಥಾನ ಹೆಂಗಿದೆ. ನಮ್ಮನ್ನ ನಾವೇ ಸಾರ್ಕೊಂಡಿಲ್ಲ, ನಮ್ಮನ್ನ ನಾವೇ ಹೇಳ್ಕೊಂಡಿಲ್ಲ, ನಮ್ಮನ್ನ ನಾವೇ ಹೇಳ್ಕೊಂಡಿಲ್ಲ, ಏನು ನಮ್ಮ ಬಗ್ಗೆ ಪಕ್ಕದ ಮನೇಲಿ ಹೇಳ್ತಾರೆ? ಸೊ ಖಂಡಿತವಾಗ್ಲೂ ಅದನ್ನ ನಾವು ಮಾಡಬೇಕಾಗ್ತದೆ. ಯಾವುದೋ ಹಬ್ಬ ಬಂದಾಗ ಹಬ್ಬ ಮಾಡೋದು, ಸಂಕ್ರಾಂತಿ ಬಂದಾಗ ಸಂಕ್ರಾಂತಿ ಮಾಡೋದು, ಕನ್ನಡ ರಾಜ್ಯೋತ್ಸವ ಕನ್ನಡ ಬಂದಾಗ ಕನ್ನಡ ಅಲ್ಲ. ಪ್ರತಿನಿತ್ಯ ಪ್ರತಿ ನಿಮಿಷ ಕನ್ನಡಕ್ಕೋಸ್ಕರ ಹೋರಾಟಿ, ನಮ್ಮೂರಿಗೋಸ್ಕರ ಹೋರಾಟ ಮಾಡೋದು ಕನ್ನಡ. ನಾವು ಮಾಡ್ಬೇಕು ಅದನ್ನು. ಮುಳುಬಾಗಲು ಅನ್ನೋದನ್ನ ಇಡೀ ವಿಜಯನಗರ ಸಾಮ್ರಾಜ್ಯದ ಫಸ್ಟ್ ಬೆಳಕು ಬೀಳದೆ ನಮ್ಮಲ್ಲಿ, ಸೂರ್ಯನಿಗೆ ಬೆಳಕು ಬೀಳದೆ ನಮ್ಮಲ್ಲಿ. ಎಷ್ಟು ಜನಕ್ಕೆ ಗೊತ್ತಿದೆ ಸರ್? ಮಾಡ್ಬೇಕು ಸರ್, ನಮ್ಮೂರ ಬಗ್ಗೆ ನಾವು ಮಾತಾಡ್ಬೇಕು ಸರ್, ನಮ್ಮೂರ ಬಗ್ಗೆ ನಾವು ಹೇಳ್ಬೇಕು ಸರ್. ಇನ್ನೇನು ಸರ್ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ? ಸೊ ಖಂಡಿತವಾಗ್ಲೂ ನೀವೊಂದು ಕಮಿಟಿ ಮಾಡ್ಕೊಂಡು ಜವಾಬ್ದಾರಿ ವಹಿಸ್ಕೊಂಡು ಆ ಜವಾಬ್ದಾರಿ ಅಚ್ಚುಕಟ್ಟಾಗಿ ಮಾಡೋಕ್ಕೆ ನೀವೊಂದು ಕಮಿಟಿ ಮಾಡಿ, ಯಾರು ಏನೇನು ಜವಾಬ್ದಾರಿ ಅಂತ ಹೇಳಿ, ನಾನೇನು ಬೇಕೋ ನಂಗೆ ಜವಾಬ್ದಾರಿ ಕೊಟ್ಟು ನಮ್ಮ ಅಧಿಕಾರಿಗಳು ಏನೇನು ಬೇಕೋ ಅದನ್ನು ನಾನು ಮಾತಾಡಿ ಪರ್ಸ್ನಲಾಗಿ ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ. ಮುಂಬರುವ ದಿನಗಳಲ್ಲಿ ಮೊನ್ನೆ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದಿರಿ. ಸೊ ತುಂಬ ಅಚ್ಚುಕಟ್ಟಾಗಿ ತುಂಬ ಒಂದು ಇದರಲ್ಲಿ ಖಂಡಿತವಾಗ್ಲೂ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಇಡೀ ನಮ್ಮ ತಾಲೂಕು ಆಡಳಿತ, ಇಡೀ ನನ್ನ ಕುಟುಂಬ ನಿಮ್ಮ ಜೊತೆಲಿ ಇದ್ದೀವಿ, ನಿಮ್ಮ ಜೊತೆಲಿ ಇರ್ತೀವಿ. ಇದಕ್ಕೆ ಅದ್ಧೂರಿ ಕಾರ್ಯಕ್ರಮ ಮಾಡಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಈ ಪೂರ್ವಭಾವಿ ಸಭೆಗೆ ಬಂದು ತಾವೆಲ್ಲ ಸಲಹೆ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಸೊ ಖಂಡಿತ ನೀವು ಮುಂದುವರಿಸಿ, ನಾನು ಮಿಕ್ಕಿದ್ದೆಲ್ಲ ಮಾತಾಡಿ ಏನು ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆನ ನಾನು ಮಾಡಿಕೊಡ್ತೀನಿ.